ನೀವಂದ್ರೆ ನಮಗೆಲ್ಲ ಶಕ್ತಿ ಗೀತಕ್ಕ, ನಿಮ್ಮ ಥರ ಇರೋದು ಹೆಂಗೆ ಅಂತ ನಮ್ಗೆ ಹೇಳ್ಕೊಡಿ. ಯಾಕಂತ ಹೇಳಿದ್ರೆ ಇವತ್ತಿಗೂ ಅಷ್ಟೇ ಸಣ್ಣ ಪ್ರಾಬ್ಲಮ್ ಆದರೆ ನನ್ನಂಥವ್ರು 100 ಜನ ಇಲ್ಲ 1000 ಜನ ಹೆಣ್ಮಕ್ಳು ಸುಮ್ಮನೆ ಅಳ್ತೀವಿ, ಏನೇನೋ ಯೋಚನೆ, ಏ ಬಿಟ್ಟು ಹೋಗ್ಬಿಡೋಣಪ್ಪ, ಏನೋ ಒಂದು ಮಾಡ್ಕೊಬಿಡೋಣ ಅಂತ ಯೋಚನೆಗಳು ಮಾಡ್ಬಿಡ್ತೀವಿ ನಾವು. ಹೆಂಗೆ ನಾವು ಪಾಸಿಟಿವ್ ಆಗಿರೋದು?
ಇಲ್ಲ, ಯಾವಾಗಲೂ ಏನಂದ್ರಮ್ಮ, ಮಕ್ಳಿಗೆ ನಾನು ಇಷ್ಟೇ ಹೇಳೋದು, ಏನೇ ಕಷ್ಟ ಬಂದ್ರೂ ಅದನ್ನು ಎದುರಿಸ್ಬೇಕು. ಓಕೆ, ಮೇ ಬಿ ಸ್ವಲ್ಪ ಟೈಮ್ ಕೊಡಿ, ಆಗುತ್ತೆ, ಯಾಕಾಗಲ್ಲ. ಧೈರ್ಯವಾಗಿರ್ಬೇಕು ಯಾವಾಗಲೂ, ಏನಕ್ಕೆ ಆಗಲಿ ಧೈರ್ಯವಾಗಿರಬೇಕು. ನಾನೇನು ಹೆದರಲ್ಲ ಅಂತಿಲ್ಲ, ನಾನು ಹೆದರ್ತೀನಿ. ಬಟ್ ಏನಂದರೆ ನಾನು ಯಾವಾಗಲೂ ಪಾಸಿಟಿವ್ ಸೈಡನ್ನ ಮುಂದೆ ಇಟ್ಕೊತೀನಿ ಯಾವಾಗಲೂ.
ಹೆಣ್ಮಕ್ಳು ಅಪ್ಪ ಅಂದ್ರೆ ಎಲ್ಲ ಮನೇಲಿ ಹೆಣ್ಮಕ್ಳಿಗೆ ವೆರಿ ಸ್ಪೆಷಲ್. ತಾಯಿಗಿಂತ ಒಂದು ಹೆಜ್ಜೆ ಜಾಸ್ತಿ ಅಪ್ಪ ಅಂದಿರನ್ನ ಪ್ರೀತಿ. ಹೆಣ್ಮಕ್ಳನ್ನ ಹೆಂಗ್ ನೀವು ಫೇಸ್ ಮಾಡಿದ್ರಿ ಅಂತ ಹೇಳಿ ಆ ಟೈಮಲ್ಲಿ?
ನನ್ನ ಮಕ್ಕಳಿಗೆ
ನಿಮ್ಮ ಇಬ್ರು ಹೆಣ್ಮಕ್ಳನ್ನ.
ಇಲ್ಲ, ಅವರಿಗೆ ನಿವೇದಿತಾಗೆ she was with me all the time. ನನಗೆ ಗೊತ್ತಾದಂಗೆ ಅವಳಿಗೂ ಗೊತ್ತಾಗ್ತಾಯಿತ್ತು. She also broke down. ಆಮೇಲೆ ನಿಶುಗೆ ಹೇಳಿದಾಗ ನಿಶುನೂ ಹಾಗೆ ಮಾಡಿದ್ಲು. ಆಮೇಲೆ ಶಕ್ತಿಧಾಮದಲ್ಲಿ ಅಷ್ಟು ಜನ ಮಕ್ಕಳು, ಆ ದೊಡ್ಡ ಮಕ್ಕಳು ಬಂದಿದ್ದರು, ಬೇಕಿಂಗ್ ಮಾಡೋದು ಮಕ್ಕಳೆಲ್ಲ ಜೊತೆಗಿದ್ರು.
ಏನೋ ಹ್ಮ್
ಅವರೆಲ್ಲ ಸ್ವಲ್ಪ ದೊಡ್ಡವರು, ಅಂದರೆ 19-20 ವರ್ಷ.
ಹ್ಮ್
ಡಿಗ್ರಿ.
ಅದು ಅವರು ಹೇಳ್ಬೇಕಾದ್ರೆ ಡೈರೆಕ್ಟಾಗಿ ಹೇಳೇ ಬಿಟ್ರು ಅವ್ರಿಗೆ.
ಹ್ಮ್
ಅವ್ರಿಗೆ ಸಡನ್ನಾಗಿ ಏನಂತ ಗೊತ್ತಾಗಲಿಲ್ಲ ಅವ್ರಿಗೆ. Then they started cry. But ಎಷ್ಟು ಕ್ಲೆವರ್ ಅಂದರೆ next day full they were normal with him as nothing has happen ಆ ಥರ.
ಹಾ ಹ್ಮ್
ಅದಾದಮೇಲೆ DKD ಸೆಟ್ಟಲ್ಲಿ ನಮಗೆ, ನನಗೂ ನಿಜ ಹೇಳ್ಬೇಕಂದ್ರೆ ನನಗೂ ಬೇರೆ ಎಲ್ಲೂ ಏನು ಎಲ್ಲ ವರ್ಕ್ ಸ್ಟಾಪ್ ಆಯಿತು.
ಹ್ಮ್
ಅದಾದಮೇಲೆ ಆಮೇಲೆ ಫಂಕ್ಷನ್ಸು DKDದು ಅದನ್ನೆಲ್ಲ ನಾವು ಸ್ಟಾಪ್ ಮಾಡಿಲ್ಲ.
ಹ್ಮ್
ಆಮೇಲೆ ಇದರಲ್ಲಿ ಒಬ್ಬ ರವಿಚಂದ್ರನ್ ಅವರು, ರವಿಯಣ್ಣವರು ಅವ್ರನ್ನ ನೋಡೋಕ್ಕೆ ಮನೆಗೆ ಬಂದಾಗ ಫಸ್ಟ್ ನಂಗೆ ಏನು ಹೇಳಿದ್ರು, ಅಮ್ಮ ವರ್ಕ್ ಮಾತ್ರ ಸ್ಟಾಪ್ ಮಾಡಿಸ್ಬೇಡ ಅವನಿಗೆ.
ಹ್ಮ್ ಹ್ಮ್ ಹೌದು, ಅವ್ರು ಸುಮ್ಮನೆ ಕುತ್ಕೋಬಾರ್ದು ಆಕ್ಚುಲಿ ಶಿವಣ್ಣ.
ಎಸ್. ಆಮೇಲೆ ನಾನು ಸ್ಟಾಪ್ ಮಾಡಿರಲಿಲ್ಲ. ಬಟ್ ಏನಂದರೆ
ಮಾಡಿ
ಹ್ಮ್ ಹ್ಮ್
ರಿಸ್ಟ್ರಿಕ್ಷನ್ ಸ್ವಲ್ಪ ಬೇಕಾಯಿತು, ತುಂಬ ಕ್ಲೋಸಾಗಿ ಅದೆಲ್ಲ ಅವರು ಸೆಟಲ್ ಎವ್ರಿಬಡಿ ಅಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ,
ಎಲ್ಲ ಫಾಲೋ ಮಾಡ್ತಾರೆ.
ಮೊನ್ನೆ ಯಶ್ ಕೂಡ ಬಂದಿದ್ರು, ಹೇಗೆ ಏನ್ ಚರ್ಚೆಗಳು ಮಾಡಿದ್ರು?
ಗೊತ್ತಿತ್ತು.
ಇಲ್ಲ, ಅವರು ಫಸ್ಟ್ ಅವ್ರಿಗೆ ನಂಬಕ್ಕೆ ರೆಡಿ ಇಲ್ವಂತೆ, ಅದೇ ಹೇಳಿದ್ರು.
ಹ್ಮ್
ನನಗೆ ಬಂದ ತಕ್ಷಣ ನನಗೆ ನಿಮ್ಮ ಹತ್ರ ಹೆಂಗೆ ಫೋನ್ ಮಾಡಿ ಮಾತಾಡೋದಂತಾನೆ ಗೊತ್ತಿಲ್ಲ ಅಣ್ಣ.
ಹ್ಮ್
ನಮ್ಗೆ ನಿಮ್ಮನ್ನ ಹಂಗೆ ಹಂಗೆ ನಾವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ.
ಹೌದು.
ನಂಗೆ ಭಾಳ ನೋವಾಯಿತು. ಇಲ್ಲ ಎಲ್ಲ ಆಗ್ಬಿಟ್ಟು ಬರಲಿ, ಆಮೇಲೆ ನಾನು ಮಾತಾಡ್ತೀನಿ ಅಣ್ಣನ ಹತ್ರ ಮಾತು.
ಹ್ಮ್
ಆಮೇಲೆ ನಮ್ಗೆ ನ್ಯೂಸ್ ಗೊತ್ತಾಗ್ತಿತ್ತಣ್ಣ, ಎಲ್ಲ ತಿಳ್ಕೊತಾ ಇದ್ದು.
ಹ್ಮ್
ಖುಷಿ ಆಯಿತು, ಆಪ್ರೇಷನ್ ಆಯಿತು ಅಂದಮೇಲೆ ಬಂದಾದ್ಮೇಲೆ ಬರಬೇಕು, ಸುಮ್ಮನೆ ಎಲ್ಲರೂ ಕ್ರೌಡ್ ಆಗ್ತಾರೆ, ಅದಕ್ಕೆ ಲೇಟಾಗಿ ಬಂದು ನೋಡಿದೆ.
ಹ್ಮ್ ಹ್ಮ್
ಇವಾಗ ನಿಮ್ಗೆ ನೋಡೋಕ್ಕೆ ಭಾಳ ಖುಷಿ ಆಗುತ್ತೆ.
ಹ್ಮ್
ಕನ್ಸರ್ನ್ ಅವ್ರಿಗೂ ಸುದೀಪ್ ಬಂದಿದ್ರು, ನಾವು ಹೊರಡೋದು ಹಿಂದಿನ ದಿವಸ ಸುದೀಪ್ ಬಂದಿದ್ರು.
ಹ್ಮ್ ಹೌದು.
ಅವರು ಇವನ್ he was very, ಅವರು ತೋರ್ಸ್ಕೊತಿರ್ಲಿಲ್ಲ, but emotionally we could see in his face.
hmm ಹೌದು.
ಅಂದರೆ ಅಂದರೆ ಆ ರೆಸ್ಪೆಕ್ಟ್ ಇತ್ತು.
ಹ್ಮ್.
ಶಿವಣ್ಣ ಅಂದರೆ that respect ಇದೆಯಲ್ಲ ಸುದೀಪ್ ಅವ್ರಿಗೆ.
ಹೌದು.
ಅಂದರೆ ನಾವು ಯಾವುದೇ ವರ್ಕ್ ಮಾಡೋದು ಸಿನ್ಸಿಯಾರಿಟಿ, ಸೆಂಟ್ರಲಿ ಅದು ಏನೇನೋ ಬರುತ್ತೆ, ಅದು ಫ್ಯಾಮಿಲಿ ಥರ ಅದು ನಮಗೆ.
ಹ್ಮ್. ಹ್ಮ್. ಹೌದು.
We are just like brothers, we fight, ಅದೆಲ್ಲ secondary.
Hmm.
Ultimately whenever we see, we talk to each other very well and there is no jealousy between us.
Super. ಹೌದು.
ಯಾವತ್ತು ಜಲಸಿ ಇದ್ದಿದ್ದೆ, ಯಾರ ಜೊತೆ ಇದ್ದಿದ್ದಲ್ಲ,
ಇಲ್ಲ, ನಿಮ್ಗಿಲ್ಲ, ನಿಮ್ಮ ಫ್ಯಾಮಿಲಿಗೆ ಇಲ್ವೇ ಇಲ್ಲ ಅದು.
ಯಾರ ಜೊತೆ ಇದ್ದಿದ್ದ. ಅದರಿಂದ ದರ್ಶನ ಆಗಲಿ ಯಾರ ಜೊತೆ ಇದ್ದಿದ್ದಿಲ್ಲ ನಮಗೆ.
ಹಾ, ಹೌದು.
ಇವನ್ ದರ್ಶನ್ ಆಗಲಿ, ಸುದೀಪ್ ಆಗಲಿ, ಯಶ್ ಅವರೆಲ್ಲ ಮಾತಾಡಂಗಿಲ್ಲ, ಗಣೇಶ್ ಅವರೆಲ್ಲ ಮಾತಾಡಂಗಿಲ್ಲ ಪಾಪ, ವಿಜಯ್ ಎಲ್ಲರೂ, ಧನಂಜಯ ಆಗ್ಬೋದು, ಎಲ್ಲರೂ they were so concerned.
ಹ್ಮ್.
And Dhananjaya Duniya Vijay first ಹೇಳಿದಾಗ ಅವ್ರಿಗೆ ಧನಂಜಯ ಅಂತೂ ಇಲ್ಲ, ಅದೆಲ್ಲ ಹಂಗಲ್ಲ, ಹಂಗಿರಲ್ಲ ಅಕ್ಕ, ಅದು ಬೇರೆ ಏನೋ ಇರುತ್ತೆ ಅಂತ ವಾದ.
ಹ್ಮ್. ಹ್ಮ್. ಹ್ಮ್.
ದುನಿಯಾ ವಿಜಯ್ ಅಂತ, ಅಣ್ಣ ನೀವು ಬರಲೇಬೇಡಿ, 6 ತಿಂಗಳು ಬರಲೇಬೇಡಿ ಅಣ್ಣ, ನೀವು ಅಲ್ಲೇ ಇರ್ಬೇಡಿ, ಬೇಡ, ಚೆನ್ನಾಗಿ ಆಗ್ಬಿಟ್ಟು ಬಂದ್ಬಿಡಿ ಅಣ್ಣ, ಬೇಡ.
ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.